ಈಗ ರಾಮನಿಗೆ ನಿನ್ನ ಬಗ್ಗೆ ಗೊತ್ತಾಗಿ ನೀ ಹೋದದ್ದಲ್ಲ, ನಿನಗಿಲ್ಲಿ ಹನುಮಂತ ನಿಮ್ಮನೆ ಒಂದು ಬಿಟ್ಟ, ಉಳಿದವ್ರದೆಲ್ಲ ಸುಟ್ಟ, ಇನ್ನ ಇನ್ನಿದ್ದತೆ ಹೋದಂತಾದ್ರೆ ನಮ್ಮನ್ನು ತೆಗಿತಾನೆ ಎನ್ನುವ ಕಾರಣಕ್ಕಾಗಿ ಹೆದರ್ಕೊಂಡು ನೀವು ಹೋದದ್ದು.
ಹಾ, ಹೆದರಿಕೊಂಡು ಹೋದಕ್ಕಿಂತಲೂ ಧರ್ಮ ಉಳಿಯಬೇಕಿರೋ ಕಾರಣಕ್ಕಾಗಿ ಹೋದದ್ದು. ಯಾಕೆ?
ಆಯ್ತಪ್ಪ, ಹತ್ತು ತಡಿ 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 ಹತ್ತು ತಿಂಗಳಾದ್ಮೇಲೆ ನಿನಗೆ ಧರ್ಮ ಗೊತ್ತಾದದ್ದ?
ಧರ್ಮಾತ್ಮರಿದ್ದಾರೆ. ಹಾ, ಗೊತ್ತಾದದ್ದು ಯಾಕೆ?
ಸೀತೆಯನ್ನ ಕರ್ಕೊಂಡು ಬಂದು ಹತ್ತು ತಿಂಗಳಾದ್ಮೇಲೆ ನಿನಗೆ ಧರ್ಮ ಗೊತ್ತಾದದ್ದ?
ಅನ್ಯಾಯ ಅನೇಕಗಳಾಯ್ತು, ಅನ್ಯಾಯನ ಮೆಟ್ಟುವಂತ ಧೈರ್ಯವಂತರು ಯಾರು ಇರ್ಲಿಲ್ಲಲ್ಲ. ಇಂದು ಹನುಮಂತ ಒಂದು ಬೆಂಕಿ ಇಟ್ಟಾಗ ಗೊತ್ತಾಯ್ತು, ಇನ್ನು ಇಂಥದ್ದೊಂದು ಆಗ್ತದೆ.
ತಡೆಯಪ್ಪ, ಈಗ ಒಪ್ಕೊಂಡೆ ನೀನು?
ಹಾ, ಹೌದು.
ಈಗ ಒಪ್ಕೊಂಡ್ಯಾ? ಹನುಮಂತ ಬಂದ ಅವ ಶಕ್ತಿಶಾಲಿ, ನಮಗ ಬದುಕಲಿಕ್ಕೆ ಆಗುದಿಲ್ಲ ಅಂತ ಹೋದದ್ದು.
ಹಾ,
ನಾನು ಹೇಳಿದ್ದು ಅದೇ. ನೀವು ಯಾವುದು ಧರ್ಮ ಉಳಿತದೆ.
ಧರ್ಮ ಉಳಿತದೆ ಅನ್ನೋ ಕಾರಣಕ್ಕಾಗಿ ಸೇರಿಕೊಂಡದ್ದು ನಾನು. ಧರ್ಮ ಉಳಿತದೆ, ಹೌದು.
ಯಾರ ಧರ್ಮ ಬೇಕು ನಿನಗೆ? ಈಗ ನಿನ್ ನಿನ್ ನಿನ್ನಲ್ಲೇ ಕೇಳ್ತೇನೆ.
ಆತನ ಧರ್ಮವೇ ಬೇಕು ನನಗೆ. ಹಾ
ಈಗ ತನ್ನ ಸ್ವರ್ಗಕ್ಕಿಂತ ಮಿಗಿಲು ಯಾವುದು ಕೇಳಿದ್ರೆ ತಾನು ನಿಂತ ಭೂಮಿ, ತನ್ನ ತಾಯಿ, ಹೌದಲ್ವಾ?
ಹಾ, ಹೌದು ಹೌದು. ಹಾ,
ಈಗ ನಮ್ಮ ಭೂಮಿಯನ್ನ ಸಂರಕ್ಷಣೆ ಮಾಡಿಕೊಳ್ಳುವಲ್ಲಿ ತಾವು ಪ್ರಾಣ ಕೊಡುವುದಕ್ಕೆ ಸಿದ್ಧರಾಗಬೇಕು.
ಹ್ಮ್.
ನಮ್ಮ ಭೂಮಿಯನ್ನ ಇನ್ನೊಬ್ಬ ಆಕ್ರಮಿಸ್ತಾನೆ ಅಂತ ಆದ್ರೆ ಅವನಿಗೆ ಸಹಾಯ ಮಾಡುವವನಿಗೆ ಧರ್ಮನೋ ಅಧರ್ಮಿಯೋ ಅಂತ ನಾ ಹೇಳಿದ ಉತ್ತರ ಕೊಡು, ಧರ್ಮವೋ ಅಧರ್ಮಿಯೋ?
ಈಗ ಹೇಳ್ತೇನೆ ಕೇಳು. ಅಧರ್ಮಿ ಅಂತ ನೀನು ಭಾವಿಸಿದ್ರೆ ಈಗ ನೀನ್ ಈಗ ನಿನ್ನ ಅಣ್ಣ ಅಲ್ಲ, ನನ್ನ ಅಣ್ಣ, ನಿನ್ನ ಅಪ್ಪ ಈಗ ದೇವರನ್ನ ಒಲಿಸಿಕೊಂಡದ್ದೋ ಅಥವಾ ಎದುರಾಗಿ ನಿಂತು ಗೆದ್ದದ್ದು?
ಹೋಲಿಸಿಕೊಂಡಿದ್ದಾರೆ.
ಒಲಿಸಿಕೊಂಡದ್ದಲ್ವಾ?
ಹ್ಮ್,
ಆದರೆ ರಾಮಚಂದ್ರ ಹಾಗಲ್ವಲ್ಲ, ಆತ ಒಬ್ಬ ದೇವರು ಎನ್ನುವುದಾಗಿ ನಾನು ಒಪ್ಪಿದ್ದೇನೆ.
ಹೇಗೆ ಹೇಳ್ತೀವಿ?
ಯಾಕೆ? ಈಗ ನೀನು ಸ್ವಲ್ಪ ಅರ್ಥೈಸಿಕೊಂಡು ನೋಡು, ಅನೇಕರು ನಮ್ಮ ಪಾಳೆಯದಲ್ಲಿದ್ದಾರೆ. ನೀನೇನು ಒಮ್ಮೆನು ಪರೀಕ್ಷೆ ಮಾಡಿದವಳು, ನಿನ್ನದಾದಂತಹ ಮಾಯಕದ ವಿದ್ಯೆಯನ್ನು ಭೇದಿಸಲಿಕ್ಕೆ ಯಾರಿಂದಲೂ ಅಸಾಧ್ಯವಾಗುವುದೆಂದು ಭಾವಿಸಿದೆ ನೀನು.
ಸರಿ,
ಆ ಮಾಯಕದ ವಿದ್ಯೆಯ ಬಗ್ಗೆ ಸರಿಯಾಗಿ ತಿಳಿದಂತ ಆತನ ಅಂಬೋಣವನ್ನು ಸಹಿಸಲಾದ ನೀನು ಓಡಿದವ ನೀನು ಅಲ್ಲಿ.
ಈಗ ದೊಡ್ಡವಾದ ಬೇಡ, ಒಂದೇ ಒಂದು ಪ್ರಶ್ನೆ ಕೇಳ್ತೇನೆ.
ಹಾ ಹಾ, ಹೌದು ಹೌದು,
ರಾಮ ದೇವರು ಹೌದಾ? ಹೌದಾ? ರಾಮ ರಾವಣನನ್ನ ಕೊಲ್ಲುವುದು ಹೌದಾ?
ಹಾ ಹೌದು.
ಹೌದಾ? ಸರಿ, ನೆನ್ಪಿಟ್ಕೋ. ತಡಿ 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 ತಡಿ.
ಇಂಥದ್ದೊಂದು ಹಾ ಹೌದು
ರಾಮ ದೇವರು ಹೌದಾ? ರಾಮ ರಾವಣನನ್ನ ಕೊಲ್ಲುವುದು ಹೌದಾ?
ಹೌದು.
ನಮ್ಮಪ್ಪನಿಗೆ ದೇವರಿಂದ ದೇವಾನು ದೇವತೆ.